Hi friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಮಂಗಳವಾರದ ಲಾಗ್, ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ ವೈಕುಂಠ ಏಕಾದಶಿ ಇರೋ ಕಾರಣ ನಾನು ಮನೆಯಲ್ಲೇ ಯಾವ ರೀತಿ ಪೂಜೆಯನ್ನು ಸಲ್ಲಿಸಿದೆ ಮತ್ತು ದೇವರಿಗೆ ನೈವೇದ್ಯ ಯಾವ ರೀತಿ ಅರ್ಪಿಸಬೇಕು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಿ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಎಲ್ಲರೂ ಸುಮಾರು ಜನ ಹಾಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮಂಥವ್ರಿಗೆ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಹೀಗೆ ನೀವೆಲ್ಲರಿಗೂ ಸಪೋರ್ಟ್ ಮಾಡಿದರೆ ನಮಗೂ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಒಂದು ಖುಷಿ ಅನಿಸುತ್ತೆ. ಬನ್ನಿ, ಇವತ್ತಿನ ಲಾಗ್ ಹೆಂಗಿರುತ್ತೆ ಅಂತ ನೋಡೋಣ ಸ್ನೇಹಿತರೆ. ಮತ್ತು ಯಾರೆಲ್ಲ ನೀವು ವೈಕುಂಠ ಏಕಾದಶಿನ ಯಾವ ರೀತಿ ಆಚರಿಸ್ತೀರಾ ಅಂತ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ.
ಹೀಗೆ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ಮನೆಯಲ್ಲಿರೋಂಥ ಗೃಹಿಣಿಯರು ಇರ್ತಾರಲ್ಲ, ಅವ್ರಿಗೆ ತುಂಬ ಹೆಲ್ಪ್ ಆದಂಥ ಈ ಒಂದು ಯೂಟ್ಯೂಬ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಮನಸ್ಸಿನ ನೋವುಗಳನ್ನು ಮರೆಯೋದಕ್ಕೋಸ್ಕರ ಈ ಒಂದು ಯೂಟ್ಯೂಬ್ ಮಾಡ್ತಿರ್ತಾರೆ. ಕೆಲವೊಬ್ಬರು ಅವರ ಹವ್ಯಾಸಗಳನ್ನು ಏನಿರುತ್ತೆ ಅವರ ಆ್ಯಕ್ಟಿವಿಟಿನ ತೋರಿಸೋದಕ್ಕೋಸ್ಕರ ಒಂದು ಯೂಟ್ಯೂಬಿಗೆ ಬಂದಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನನಗಂತ ಅಲ್ಲ, ಎಲ್ಲರೂ ಹೊಸದಾಗಿ ಯಾರ್ಯಾರು ಮಾಡ್ತಾ ಇರ್ತಾರೆ ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ. ಎಷ್ಟು ನಾವು ಸಪೋರ್ಟ್ ಮಾಡ್ತೇವೋ ಅಷ್ಟು ನಾವು ಮತ್ತೆ ಅವ್ರಿಗೆ ಹೊಸ ಹೊಸ ವಿಡಿಯೋ ಹಾಕೋದಕ್ಕೂ ಒಂದು ಖುಷಿ ಅನಿಸುತ್ತೆ. ಮತ್ತು ಇವತ್ತು ನೋಡಿದ್ದಾರೆ, ಮತ್ತು ನಾಳೆ ಹೊಸದಾಗಿ ಯಾವುದೋ ಬೇರೆ ಚೆನ್ನಾಗಿರೋ ವಿಡಿಯೋ ಮಾಡೋಣ ಅನ್ನೋ ಒಂದು ಖುಷಿ ಇರುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ನೀವೇ ಮೊದಲು ನೋಡ್ಬೋದು.
ನೋಡಿರಿ, ಇವತ್ತು ಕಡಲೆಬೇಳೆ ಪಾಯಸ ಮಾಡೋದಕ್ಕೆ ನಾನು ಒಂದು ಬಟ್ಲಾಗಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನ ಇವಾಗ 1ರಿಂದ 2 ಸಲ ಆದರೂ ಚೆನ್ನಾಗಿ ತೊಳಿಬೇಕಾಕತ್ರಿ. ಇದರಲ್ಲಿ ಏನು ಅಷ್ಟು ಹುಡಿಯೋದು ಇರೋದಿಲ್ಲ, ಆದರೆ ತೊಳೆದು ಹಾಕಬೇಕು. ತುಂಬ ಚೆನ್ನಾಗಿ ಬರ್ತೈತಿ ಪಾಯಸ ಅಂತೂ. ಸಿಂಪಲ್ಲಾಗಿ ಯಾವ ರೀತಿ ಮಾಡೋದಂತ ನೋಡೋಣ ಸ್ನೇಹಿತರೆ. ನೋಡಿರಿ, ಈ ರೀತಿ ಇವನ್ನ ಚೆನ್ನಾಗಿ ತೊಳ್ಕೊಬೇಕಾಕತಿ. ಇವಾಗ ಬರ್ರಿ, ಇವನ್ನ ಒಂದು ಸ್ವಲ್ಪ ಬೇಳೆ ಚೆನ್ನಾಗಿ ಕುದಿಯೋಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಬರೋಣ. ವೈಕುಂಠ ಏಕಾದಶಿ ರೀ ತುಂಬ ಅಂದರೆ ತುಂಬ ಒಳ್ಳೇದ್ರಿ. ಈ ಒಂದು ಏಕಾದಶಿ ಕೊನೆ ಏಕಾದಶಿ ಅಂತಲೇ ಹೇಳ್ಬೋದು ರೀ. ಎಲ್ಲ ಏಕಾದಶಿಗಿಂತ ಈ ಒಂದು ಏಕಾದಶಿ ತುಂಬ ಶ್ರೇಷ್ಠವಾದದ್ದು ಏಕಾದಶಿ ರೀ. ನೀವು ಯಾವ ಏಕಾದಶಿನೂ ಆಚರಣೆ ಮಾಡಿರು ಈ ಏಕಾದಶಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾರೆ ರೀ. ನಾವು 24 ಏಕಾದಶಿ ಬರ್ತಾವೆ ವರ್ಷದಲ್ಲಿ. ಹಾಗಾಗಿ ನೋಡ್ರಿ, ಇದನ್ನ ಇವಾಗ ಬೇಯಕ್ಕೆ ಹಾಕಿದ್ದೀನಿ ಕಡಲೆಬೇಳೆನ. ಇದಕ್ಕೆ ಬರ್ರಿ ಈಗ ಒಣಕೊಬ್ಬರಿ ಅದೆಲ್ಲ ರೆಡಿ ಮಾಡ್ಕೊಳ್ಳಿ.
ನೋಡಿರಿ, ಬಾಗಿಲಿಗೆ ರಂಗೋಲಿ ಎಲ್ಲ ಬಿಟ್ಕೊಂಡು ಹೂವಿಂದ ಅಲಂಕಾರ ಎಲ್ಲ ಮಾಡ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಲೇಪಿಸಿ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೈವೇದ್ಯಕ್ಕೂ ಎಲ್ಲ ರೆಡಿ ಆಗೈತಿ. ಇವಾಗ ನೋಡಿರಿ, ಅಕ್ಕಿ ಹಿಟ್ಟಿಂದು ತಂಬಿಟ್ಟಿನ ದೀಪದ ಆರಾಧನೆ ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದು ಅಂತ ಅನ್ನೋ ದೀಪದ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೂಜೆಗೆ. ಇವಾಗ ಪಾಯಸ ಒಂದಾದರೆ ಆಯಿತು ಸ್ನೇಹಿತರೆ. ಇದಕ್ಕೆ ಬೇಕಂದರೆ ನೀವು ಹೆಸರುಬೇಳೆ ಪಾಯಸನೂ ಮಾಡ್ಬೋದು, ಆದರೆ ನಮ್ಮ ಮನೆಯಲ್ಲಿ ಹೆಸರುಬೇಳೆ ಪಾಯಸ ಅಷ್ಟೊಂದು ತಿನ್ನೋದಿಲ್ಲ. ಹಾಗಾಗಿ ನಾನು ಇವತ್ತು ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ವೆಂಕಟೇಶ್ವರ ಸ್ವಾಮಿಗೆ ಹೆಸರುಬೇಳೆ ಪಾಯಸ, ಹೆಸರುಬೇಳೆಯಿಂದ ಕೋಸಂಬರಿ ಈ ಥರ ತುಂಬ ಒಳ್ಳೆಯದು ಸ್ನೇಹಿತರೆ ಮಾಡೋದು.
ಹಾಗಾಗಿ ನಾನು ಇವತ್ತು ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಮತ್ತು ನಾನು ಕೊಬ್ಬರಿನೂ ತುರಿದಿಟ್ಕೊಂಡಿದ್ದೀನಿ, ಬೇಳೆನೂ ಬೆಂದೈತಿ. ಇವಾಗ ಒಂದು ಸ್ವಲ್ಪ ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಜಾಜಿಕಾಯಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಜಾಜಿಕಾಯಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡಿರಿ. ಕಡಲೆಬೇಳೆ ಪಾಯಸ ಮಾಡಿದರೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ. ನಾನಂತೂ ಈ ಮೆಥಡಲ್ಲಿ ಮಾಡ್ತೀನಿ. ಕಡಲೆಬೇಳೆ ಜಾಸ್ತಿನೇ ಹಾಕಿರ್ತೀನಿ, ಒಂದು ಸ್ವಲ್ಪ ರವೆ ಕಡಿಮೆ ಹಾಕ್ತೀನಿ ನಾನು. ಒಂದು ಸ್ವಲ್ಪ ಹಯಗ್ರೀವ ಪ್ರಸಾದ ಥರನೂ ಬರಬೇಕು, ಅಷ್ಟು ಚೆನ್ನಾಗಿ ಬರ್ತೈತಿ ರೀ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ. ಈ ರೀತಿ ಕಡಲೆಬೇಳೆ ಪಾಯಸ ಮಾಡಿಕೊಡ್ರಿ, ಅಷ್ಟು ಇಷ್ಟಪಡ್ತಾರೆ. ಮತ್ತು ಈ ಒಂದು ಲಾಗ್ ನೀವು ಯಾರೆಲ್ಲ ನೋಡ್ತಾ ಇದ್ರಿ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ರೀ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಸಪೋರ್ಟ್ ಮಾಡಿರಿ ಅಂತಂದು. ಯಾಕಂದರೆ ನನಗಂತೂ ತುಂಬ ಬೇಜಾರಾಗ್ತಾಯಿದೆ ಇವಾಗಂತೂ ವಿಡಿಯೋಗಳನ್ನು ಹಾಕಬಾರ್ದು ಅನ್ನೋಷ್ಟು ಬೇಜಾರಾಗ್ತಾಯಿದೆ. ಯಾಕಂದರೆ ಯಾವ ವಿಡಿಯೋ ಹಾಕಿದರೂ ಒಂದಕ್ಕೂ ಲೈಕ್ ಬರೋದಿಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ, ಮತ್ತು ಯಾಕೆ ಹಾಕಬೇಕು ಅನ್ನೋಷ್ಟು ಬೇಜಾರಾಗ್ತಾಯಿದೆ. ಏನೋ ಕೆಲವೊಬ್ಬರು ಈ ಒಂದು ಈ ಪೀಡ್ ಬಂದ ಮೇಲಂತೂ ಬಿಡೋಕ್ಕೂ ಆಗೋದಿಲ್ಲ, ಮತ್ತು ಮುಂದುವರಿಯೋಕ್ಕೂ ಆಗೋದಿಲ್ಲ ಅನ್ನೋ ಒಂದು ಟೇಜಲ್ಲಿ ಇರ್ತೇವೆ. ಯಾಕಂದರೆ ಏನಪ್ಪ ಈ ಥರ ಆಗ್ತಾಯಿದೆ ಅಂತ. ಹಾಗಾಗಿ ಹೊಸರು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿರಿ, ಇವಾಗ ಪಾಯಸನೂ ರೆಡಿ ಆಗ್ತೈತೆ. ಮತ್ತು ನೈವೇದ್ಯಕ್ಕೆ ನಾನು ಈ ಒಂದು ಪಾಯಸ ಅಂತೂ ಸಿಂಪಲ್ಲಾಗೆ ಮಾಡಿದ್ದೀನಿ ಸ್ನೇಹಿತರೆ. ನೋಡಿರಿ, ಇಷ್ಟೇ ನಾನು ರವೆ ಹಾಕ್ಕೊತಾ ಇರೋದು, ಜಾಸ್ತಿ ರವೆನೂ ಹಾಕ್ಕೊತಾ ಇಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಯಾಕಂದರೆ ರವೆ ಜಾಸ್ತಿ ಹಾಕಿರೋದಿಲ್ಲಲ್ವ, ಹವ್ಯಗ್ರ ಪ್ರಸಾದ ಥರ ಈ ಕಡಲೆಬೇಳೆನೇ ಜಾಸ್ತಿ ಸಿಗುತ್ತಲ್ಲ, ತುಂಬ ಚೆನ್ನಾಗಿರ್ತೈತಿ. ಹಾಗಾಗಿ ಬರ್ರಿ, ಇದಕ್ಕೊಂದು ಇವಾಗ ತುಪ್ಪದ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇವತ್ತು ಸಾಯಂಕಾಲ ಯಾರೆಲ್ಲ ವೈಕುಂಠ ಏಕಾದಶಿ ಆಚರಣೆ ಮಾಡ್ತಿರ್ತೀರಲ್ಲ, ತಪ್ಪದೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಸ್ನೇಹಿತರೆ. ಇವತ್ತು ಉತ್ತರ ಬಾಗಿಲ ಅಂತ ಮಾಡಿರ್ತಾರೆ. ಉತ್ತರ ಬಾಗಿಲ ದಾಟಿದರೆ ತುಂಬ ಒಳ್ಳೆಯದಂತ, ಆರೋಗ್ಯ ಆಯುಷು ಹೆಚ್ಚುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ ಸ್ವರ್ಗದ ಬಾಗಿಲು ತೆಗಿತೈತೆ ಅಂತ್ರಿ ಇವತ್ತು ಉತ್ತರ ಬಾಗಿಲ ನಾವೇನಾರು ದಾಟಿದ್ವಿ ಅಂದ್ರೆ. ಹಾಗಾಗಿ ನೀವು ಕೂಡ ತಪ್ಪದೇ ವಿಸಿಟ್ ಮಾಡಿ ಟೆಂಪಲ್ಗೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಕೂಡ ಇವತ್ತು ಸಾಯಂಕಾಲ ಎಲ್ಲ ಪೂಜೆ ಇದೆಲ್ಲ ಮುಗಿದ ಮೇಲೆ ಸಾಯಂಕಾಲ ಹೋಗಿ ಬರ್ತೇವೆ. ಇವತ್ತು ಬೆಳಗ್ಗೆನೂ ಹೋಗಬೇಕಿತ್ತು. ಆದಷ್ಟು ಕೆಲವೊಬ್ಬರು ಬೆಳಗ್ಗಿನ ಜಾವದಲ್ಲೇ ಹೋಗ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲೇ ವೆಂಕಟೇಶ್ವರನ ಸನ್ನಿಧಿಗೆ ಹೋಗಿ ಉತ್ತರ ಬಾಗಿಲ ದಾಟಿ ಬರ್ತಾರೆ. ಹಾಗಾಗಿ ನೀವು ಕೂಡ ಯಾವ ರೀತಿ ಮನೆಯಲ್ಲಿ ಈ ಒಂದು ಪೂಜೆನ ಆಚರಿಸಿದ್ರಿ ಅಂತ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಇವಾಗ ನೈವೇದ್ಯಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ನಮ್ಮ ಕಡಲೆಬೇಳೆ ಪಾಯಸ ಅನ್ನೋದು ರೆಡಿ ಆಯಿತು. ಬನ್ನಿ, ಇವಾಗ ನೈವೇದ್ಯನೂ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ನಾನು ತುಂಬ ಸರಳವಾಗಿ ಈ ಒಂದು ಪೂಜೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ನನಗೆ ಪೂಜೆ ಮಾಡುವಾಗ ಗಡಿಬಿಡಿ ಗಡಿಬಿಡಿ ಅನ್ನಿಸ್ಬಾರ್ದು, ನಿಧಾನಾಗೆ ಮಾಡಬೇಕು. ನನಗೊಂದು ಸ್ವಲ್ಪ ಪೂಜೆ ಮಾಡುವಾಗ ನಿಧಾನದಿಂದ ಮಾಡಬೇಕು. ಒಂದು 10 ನಿಮಿಷ ಆದರೂ ನಾನು ದೇವ್ರ ಮುಂದೆ ಕುತ್ಕೊಂಡು ನಾನು ನೋಡ್ತಾ ಇರಬೇಕು. ಆ ಥರ ನನಗೆ ಖುಷಿ ಅನಿಸುತ್ತೆ. ನನಗೆ ಮಾಡಿದ ಮೇಲೆ ಗಡಿಬಿಡಿಯಿಂದ ಏಳೋದು ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನನಗೆ ಕೆಲವೊಂದು ಸಲ ಇಡುವೆನೂ ಮಾಡಬಾರ್ದು ಅನಿಸುತ್ತೆ. ಯಾಕಂದರೆ ನಾನು ಪೂಜೆ ಮಾಡುವಾಗ ಇಡುವೆ ಮಾಡೋಕೆ ನನಗೆ ಇಷ್ಟ ಆಗೋಲ್ಲ. ನನಗೆ ಮನಸ್ಸು ಕೊಟ್ಟು ಮಾಡಬೇಕು. ಇವಾಗ ಮಾಡಿರ್ತೀವಿ ನಾವು, ಕಷ್ಟಪಟ್ಟು ಪೂಜೆ ಎಲ್ಲ ಮಾಡಿರ್ತೀವಿ, ನೈವೇದ್ಯ ಮಾಡಿರ್ತೀವಿ, ಅದೊಂದು ಫಲ ಕೊಡಬೇಕು ಅಂದರೆ ನಾವು ಪೂರ್ಣವಾಗಿ ದೇವ್ರ ಕಡೆನೇ ಗಮನ ಇರಬೇಕು, ಪಾಸಿಟಿವ್ ಮೈಂಡಿಂದ ಇರಬೇಕು. ಅಲ್ಲಿ ಆ ಕಡೆ ಈ ಕಡೆ ಇಡುವೆ ಮಾಡೋದು ಗಡಿಬಿಡಿ ಅನಿಸುತ್ತೆ. ಹಾಗಾಗಿ ನೋಡಿದ್ರಲ್ಲ, ಈ ಒಂದು ಪೂಜೆ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗು ನೈವೇದ್ಯ ಮತ್ತು ಪೂಜೆ ಮತ್ತು ಈ ಒಂದು ದೀಪದ ಆರಾಧನೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಇವತ್ತಿನ ಪೂಜೆ ಸಿಂಪಲ್ ಆದ ಸರಳ ಪೂಜೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ನೀವು ಕೂಡ ತಪ್ಪದೇ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ವೆಂಕಟೇಶ್ವರನ ಸನ್ನಿಧಿಗೆ ಹೋಗಿ ಉತ್ತರ ಬಾಗಿಲ ದಾಟಿ ಬಂದರೆ ಒಳ್ಳೇದಂತ್ರಿ. ಹಾಗಾಗಿ ನಾವು ಪ್ರತಿದಿನ ಹೋಗೋಕ್ಕಾಗಲಿಲ್ಲ, ಈ ದಿನ ಹೋದರೆ ತುಂಬ ಒಳ್ಳೆಯದು. ಹಾಗಾಗಿ ನೀವು ತಪ್ಪದೆ ವಿಸಿಟ್ ಮಾಡಿ ಅಂತೀನಿ. ನೋಡಿದ್ರಲ್ಲ ಇವತ್ತಿನ ಲಾಗು ಹೀಗಿತ್ತು ನನ್ನ ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಈ ಒಂದು ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.